ಅಪ್ಪ, ಫೋನ್ ಮಾಡಿ ಏನೋ ಇಲ್ಲಿಗೆ ಬರೋಕ್ಕೆ ಕೇಳಿದ್ರಿ, ಏನಪ್ಪ ವಿಷಯ? ಅಜ್ಜಿ ಬಂದಿದ್ದಾರೆ, ಅಜ್ಜಿ ಜೊತೆ ಬಂದಿರೋದು ಅವ್ರು ಯಾರಪ್ಪ?
ಅವರು ಏನೋ ನಿಮ್ಮ ತಾತ ಅಪ್ಪ ಹತ್ರ 6 ಲಕ್ಷ ದುಡ್ಡೇನೋ ಇಸ್ಕೊಂಡಿದ್ದ, ಬಡ್ಡಿ ಎಲ್ಲ ಸೇರಿ 10 ಲಕ್ಷ ಆಗೈತೆ ಅಂತ ಏನೇನೋ ಹೇಳ್ತಾ ಇದ್ದಾನಪ್ಪ. ನನಗೇನೋ ಇದು ನಂಬೋ ಮಾತಲ್ಲ. ನಿಮ್ಮ ಅಜ್ಜಿನ ಏನೋ ನಾಟಕ ಆಡ್ತಾವಳೆ ಅನಿಸ್ತೈತಪ್ಪ. ಏನು ಮಾಡ್ಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ಅಮ್ಮಂಗೆ ಏನಾದರೂ ದುಡ್ಡಿನ ಅವಶ್ಯಕತೆ ಆಯಿತೋ ಏನೋ, ನನಗೇನು ಗೊತ್ತಾಗ್ತಾ ಇಲ್ಲ ವಿಜಯ್.
ದುಡ್ಡಿನ ಅವಶ್ಯಕತೆ ಇದ್ದರೆ ನಮ್ಮ ಹತ್ರ ಕೇಳಬೇಕಲ್ಲಪ್ಪ. ಆ ಅಪ್ಪನ ಕರ್ಕೊಂಬಂದು ಈ ಥರ ನಾಟಕ ಆಡೋಂಥ ಪರಿಸ್ಥಿತಿ ಏನು ಅಜ್ಜಿಗೆ?
ಅದೇ ನನಗೂ ಗೊತ್ತಾಗ್ತಾ ಇಲ್ಲಪ್ಪ. ಏನು ಮಾಡೋದು ಏನೋ. ನಿಮ್ಮ ಕೈಲಿ ದುಡ್ಡು ಕೊಡೋಕ್ಕಾಗಲ್ಲ ಅಂತಂದರೆ ಊರೊಳಗಿರೋ ಮನೆ ಜಮೀನು ಇವ್ರ ಹೆಸ್ರಿಗೆ ಬರ್ಕೊಟ್ಬಿಟ್ರಿ, ಸಾಲ ತೀರೋತೈತೆ ಅಂತ ಹೇಳ್ತಾವಳೆ. ನಾನು ಜಮೀನು ಮನೆ ಮಾರೋಕ್ಕಾಗಲ್ಲಪ್ಪ. ಯಾಕಂತಂದರೆ ನಮ್ಮ ಅಪ್ಪನಿಗೆ ಜ್ಞಾಪಕವಾಗಿರೋದು ಆ ಮನೆ ಜಮೀನು ಅಷ್ಟೇನಪ್ಪ, ಅದನ್ನು ಮಾರೋಕ್ಕಾಗಲ್ಲ. ನಾನು ಮುಂದೆ ಹೋಗ್ತೀನಿ, ಆಮೇಲೆ ನೀನು ಬಂದು ಮಾತಾಡ್ಬಿಟ್ಟು ಅಜ್ಜಿ ನಮ್ಮ ಹತ್ರ ಇರೋದು ಇವಾಗ 2 ಲಕ್ಷನೇ, ಆಮೇಲೆ ಬೇಕಾದರೆ ಕೊಡ್ತೀನಿ ದುಡ್ಡು ಅಂತ ಹೇಳ್ಬಿಟ್ಟು 2 ಲಕ್ಷ ದುಡ್ಡು ಇವಾಗ ಕಟ್ ಕಳಿಸು. ಆಮೇಲೆ ಏನು ಎತ್ತ ಅಂತ ಹೇಳ್ಬಿಟ್ಟು ವಿಚಾರಿಸೋಣ. ಅವನು ಯಾರು, ಎಲ್ಲೋನು, ದುಡ್ಡು ನಿಮ್ಮ ತಾತನ ಕೊಟ್ಟಿದ್ನಾ ಇಲ್ಲ, ಅದೆಲ್ಲ ವಿಚಾರಿಸೋಣ.
ಅಲ್ಲಪ್ಪ, ಯಾರು ಏನು ಅಂತ ಗೊತ್ತಿಲ್ಲದ್ರೆ 2 ಲಕ್ಷ ದುಡ್ಡು ಕೊಟ್ಟರೆ ಹೆಂಗಪ್ಪ?
ಏನು ಮಾಡ್ತೀಯಪ್ಪ, ಯಾರೋ ಬೇರೆಯವರಾದರೆ ಗದ್ರಿ ಕಳಿಸ್ಬಿಡ್ಬೋದು. ನಿಮ್ಮ ಅಜ್ಜಿ ಅಲ್ಲೇನಪ್ಪ? ನಾವು ಬಿಟ್ಟರೆ ಅಮ್ಮನಿಗೆ ಇನ್ಯಾರವ್ರೆ? ಅಮ್ಮನಿಗೆ ಏನೋ ನಮ್ಮ ನೇರವಾಗಿ ಕೇಳೋಕ್ಕೆ ಬೇಜಾರು ಬಿದ್ದು ಏನಾದರೂ ಹಿಂಗೆ ಮಾಡ್ತಾವಳೋ ಏನೋ. ಎಲ್ಲಾದರೂ ಹೋಗ್ಕೊಂಡು ಒಂದು 2 ಲಕ್ಷ ದುಡ್ಡು ಕೊಟ್ಬಿಡಪ್ಪ, ಎಲ್ಲಾದರೂ ತೊಗೊಂಡು ಹೋಗ್ಕೊಂಡ್ಲೆ. ನಮ್ಮನ್ನೇ ದುಡ್ಡು ಬೇಕು, ನಂಗೆ ಏನಾದರೂ ಹಿಂಗೆ ತೊಂದರೆ ಐತೆ ಅಂತ ನೇರವಾಗಿ ಕೇಳಿದ್ದಿದ್ರೆ ನಾವು ಕೊಡಲ್ಲ ಅಂತ ಇದ್ವಾ? ಹಿಂಗೆಲ್ಲ ಮಾಡಬೇಕಾಗಿತ್ತಾ?
ಸರಿನಪ್ಪ, ಆಯಿತು, ಕೊಡೋಣ ಬಿಡಪ್ಪ. ನಮ್ಮ ಅಜ್ಜಿಗೆ ತಾನೇ ಕೊಡೋದು, ಬೇರೆಯವ್ರಿಗೆ ಕೊಡ್ತಾ ಇದೀವಾ? ಆದರೆ ಊರಲ್ಲಿರೋ ಜಮೀನು ಮತ್ತು ಮನೆ ಮಾರೋದು ಬೇಡಪ್ಪ.
ಇಲ್ಲ ಇಲ್ಲಪ್ಪ, ಮನೆ ಜಮೀನು ಮಾರೋಕ್ಕಾಗಲ್ಲ. ಅಮ್ಮನ ಎಷ್ಟು ಹೇಳಿದ್ರು ಅಷ್ಟೇ. ನೀನು ಹಂಗೆ ಮಾಡಪ್ಪ, 2 ಲಕ್ಷ ರೂಪಾಯಿ ಕೊಡು. ಆಮೇಲೆ ಅವನು ಯಾರು ಏನು ಅಂತೆಲ್ಲ ನಾನು ವಿಚಾರಿಸ್ತೀನಿ, ಆಯಿತಾ?
ಸರಿನಪ್ಪ, ಆಯಿತು. ಎತ್ತೋಗಿದ್ದು ಶಂಕರ? ಹಾಂ,
ಹೊಸ ಮನೆ ಗೇಟ್ ಹಾಕಿರಲಿಲ್ಲಮ್ಮ, ಗೇಟ್ ಹಾಕ್ಬಿಟ್ಟು ಬರೋಕೆ ಹೋಗಿದ್ನೆ. ಎಲ್ಲ ಇಲ್ಲೇ ಇರ್ತಾರಲ್ಲ, ಅಲ್ಲಿ ಯಾರು ಇರಲ್ಲ, ಅದಕ್ಕೆ.
ನಂಗೆ ಈ ಬೆನ್ನು ನೋವು ಜಾಸ್ತಿ ಆಗ್ಬಿಟ್ಟದಪ್ಪ. ನೋಡ, ಹಿಂಗೇ ಇರಬೇಕಪ್ಪ, ಹಿಂಗೇ ಇರಬೇಕು. ಯಾರೋ ಊರಾಗ ಡಾಕ್ಟ್ರ್ ಇದ್ನೋ, ಅವನಿಗೆ ತೋರಿಸಿದ್ನೆ. ಬೆಂಗಳೂರಾಗ ಹೋಗಿ ಬೆನ್ನುಮೂಳೆ ಆಪ್ರೇಷನ್ ಮಾಡ್ತಾರೆ, ಮಾಡಿಸ್ರಿ ಸರೋತದೆ ಅಂತ ಹೇಳಿದ್ನು. ಅದಕ್ಕೆ ಎಷ್ಟಾಗ್ತದಪ್ಪ ಕಾಸು ಅಂತಂದರೆ 2 ಲಕ್ಷದಿಂದ 3 ಲಕ್ಷ ಆಗ್ತದೆ ಅಜ್ಜಿ ಅಂತ ಹೇಳಿದ್ನು. ಎಲ್ಲದಪ್ಪ ನನ್ನ ಹತ್ರ ಅಷ್ಟು ದುಡ್ಡು? ಹಾಂ, ಯಾರು ಕೊಡ್ತಾರೆ? ನಂಗೇನು ಮಕ್ಕಳ ಮರಿನ ಇರೋದು ಒಬ್ಬ ಮಗಳು, ಅವಳು ಅಮಾವಾಸ್ಯಕ್ಕೋ ಪೌರ್ಣಮಿಕೋ ಬರ್ತಾಳೆ ಬರ್ತಾಳೆ, ಹಂಗೆ ಹೋತಾಳೆ. ನೀನು ನೋಡಿದ್ರೆ ಮಕ್ಕಳು ಮೊಮ್ಮಕ್ಕಳು ಸೊಸೆಗಳು ಅಂತ ನೀನು ಇಲ್ಲಿದ್ಯಾ? ಯಾರಪ್ಪ ನೋಡ್ತಾರೆ ನಮ್ಮನ್ನು?
ಅದಕ್ಕೇನಂತೆ ಮಾಡ್ಸೋಣ ಬಿಡಮ್ಮ, ಮೇಲಾಗ್ತೈತೆ ಅಂತಂದರೆ ಮಾಡ್ಸೋಣ ಬಿಡು. ನೀನ್ಯಾಕ ಬೇಜಾರು ಮಾಡ್ಕೊಂತೀಯ? ಬೆನ್ನು ಆಪ್ರೇಷನ್ ತಾನೇ, ಮಾಡಿಸ್ತೀನಿ ಬಿಡು.
ನಿಂಗೆ ಯಾಕಪ್ಪ ಅದು ಬಾಧೆ ಎಲ್ಲನೂ? ನನ್ನ ಕೈಕ ಕಾಸು ಕೊಟ್ಬಿಟ್ರೆ ನಾನೇ ಮಾಡಿಸ್ಕೊಂತೀನಪ್ಪ, ನಾನೇ ಮಾಡಿಸ್ಕೊಂತೀನಿ. ನಿಮ್ಗೆಲ್ಲ ಬಾಧೆ ಯಾಕಪ್ಪ?
ಇವಾಗ ಬೆಂಗಳೂರಾಗೆ ಆಸ್ಪತ್ರೆ ಇರೋದು ಅಂತ ಅವ್ರು ಹೇಳಿದ್ರು ಅಂತ ಇದೆಯಲ್ಲ, ಇನ್ನು ಬೆಂಗಳೂರಾಗೆ ನಾವೇ ತಾನೇ ಇರೋದು? ಹಾಂ, ನಾವೇ ನಿನ್ನ ನೋಡ್ಕೊಬೇಕಲ್ಲ, ಅದಕ್ಕೆ ಇಲ್ಲೇ ಮಾಡಿಸ್ಬಿಡೋಣ ಬಿಡಮ್ಮ. ಯಾವ್ದಾನ ಒಂದು ಒಳ್ಳೆ ಹಾಸ್ಪಿಟ್ಲ್ಗೆ ಹೋಗಿ ಆಪ್ರೇಷನ್ ಮಾಡಿಸೋಣ, ಅದಕ್ಕೇನಂತೆ.
ಇಲ್ಲ ಇಲ್ಲಪ್ಪ, ನಾನು ಬೆಂಗಳೂರಿಗೆಲ್ಲ ಬರಲ್ಲ, ನಾನೇ ಅಲ್ಲೇ ಎಲ್ಲನ ಕೋಲಾರದಾಗ ಮಾಡಿಸ್ಕೊಂತೀನಪ್ಪ. ನೀನು ನಂಗೆ ದುಡ್ಡು ಕೊಟ್ಬಿಡಪ್ಪ, ನಾನೇ ಮಾಡಿಸ್ಕೊಂತೀನಿ.
ಅಲ್ಲಮ್ಮ, ನಿಮ್ಮದು ಕಷ್ಟ ಸುಖ ಮಾತಾಡ್ಕೊಂಡು ಕೂತಿದ್ರಲ್ಲ ನೀವು. ಹಾಂ, ನಾನಿನ್ನ ದುಡ್ಡಿಸ್ಕೊಡ್ತೀನಿ ಅಂತ ಕರ್ಕೊಂಬಂದ್ಬಿಟ್ಟು ನಮ್ಗೇನು ಬೇರೆ ಕೆಲ್ಸಗಳಿರಲ್ಲ.
ಏನಪ್ಪ ಶಂಕರ, ನೋಡ ಅಪ್ಪನ ಹೆಂಗೆ ಮಾತಾಡ್ತಾವನೆ. ಏನು ದುಡ್ಡು ಕೊಡೋದಾ ಇಲ್ಲ ಮನೆ ಆಸ್ತಿ ಏನನ್ನು ಬರ್ಕೊಡೋದಾ ಏನೋ ಹಂಗೆ ಆಲೋಚನೆ ಮಾಡಪ್ಪ.
ಅಮ್ಮ, ನಾನು ಆವಾಗೇನು ಹೇಳಿದ್ನಲ್ಲಮ್ಮ, ನನ್ನ ದುಡ್ಡು ವ್ಯವಹಾರ ಏನೂ ಇಲ್ಲ, ನಾನು ಎಲ್ಲೂ ಹೊರಗಡೆ ಹೋಗೋನು ಅಲ್ಲ, ಬಿಸ್ನೆಸ್ ಮಾಡೋನು ಅಲ್ಲ, ಮನೆಗೆ ಆರಾಮಾಗಿದ್ದೀನಿ. ದುಡ್ಡಿನ ವ್ಯವಹಾರ ಎಲ್ಲ ವಿಜಯ್ಗೆ ಸೇರಿರೋದು. ಅವ್ನು ಬರಬೇಕಮ್ಮ, ಅವನ ಹತ್ರ ಮಾತಾಡಬೇಕು.
ಅಯ್ಯೋ, ಅವ್ನು ಬರೋದು ಎಷ್ಟೊತ್ತಾತದೋ ಏನೋ ಅಪ್ಪ. ಎಲ್ಲನ ಒಕ್ಕಂಡು ಇವಾಗ ನಿಮ್ಗೆ ಬೇಕಾದಂಗೆ ಮನೆಗಳು ದುಡ್ಡು ಕಾಸು ಎಲ್ಲ ಅದೇ. ಹಾಂ, ಇನ್ನೊಂದು ಮನೆ ಕಟ್ಟೋಕ್ಕೂ ಇನ್ನೊಂದು ಜಾಗನೂ ತಗೊಂಬಿಟ್ಟಿದ್ಯಾ. ಈ ಅಪ್ಪನ್ಗೆ ಹಂಗೆ ಮನೇನೋ ಜಮೀನು ಬರ್ಕೊಟ್ಬಿಡಪ್ಪ, ನಾನು ಹಂಗೆ ಸಾಯೋ ಕಾಲದಾಗ ನೆಮ್ಮದಿಯಾಗಿರ್ತೀನಿ.
ಇಲ್ಲಮ್ಮ, ಇಲ್ಲ ಇಲ್ಲ, ಮನೆ ಜಮೀನು ಬರ್ಕೊಡೋಕ್ಕಾಗಲ್ಲ. ನಮ್ಮ ಅಪ್ಪನ ಜ್ಞಾಪಕ ಅಂತಿರೋದು ಅದೊಂದೇ ಜಾಗನೇ. ನಾನು ಬರ್ಕೊಡಲ್ಲಮ್ಮ, ಯಾವುದೇ ಕಾರಣಕ್ಕೂ ಬರ್ಕೊಡಲ್ಲ. ನಾನಂತೂ ಬರ್ಕೊಡೋದೇ ಇಲ್ಲ, ಯಾರು ಏನನ್ನ ಹೇಳ್ಕೊಳ್ಳಿ.
ಅದ್ಯಾಕ ಹಂಗೆ ಮಾತಾಡ್ತಾ ಇದೀಯಾ? ಹಾಂ, ಹಂಗೆ ಮಾತಾಡ್ತಾ ಇದೀಯಾ ಯಾಕ? ಅಲ್ಲಿಗೆ ನನಗೆ ನೆಮ್ಮದಿ ಇಲ್ದಿದ್ರು ಪರವಾಗಿಲ್ಲ, ನಿಮ್ಮ ಅಪ್ಪನ ಆಸ್ತಿ ನಿಂಗೆ ಬೇಕು.
ಅಲ್ಲಪ್ಪ, ಈ ಕಡೆ ದುಡ್ಡು ಕೊಡಲ್ಲ ಅಂತೀರಾ, ಮನೆ ಆಸ್ತಿನೂ ಬರ್ಕೊಡಲ್ಲ ಅಂತೀರಾ, ಇದ್ಯಾವ ನ್ಯಾಯನಪ್ಪ? ಹಾಂ, ನೀವು ಮಾಡ್ತಾ ಇರೋದು ಸರಿನಾ?
ನಾನು ಆವಾಗಿಂದ ಹೇಳ್ತಾ ಇದ್ದೀನಿ, ನಮ್ಮ ಅಪ್ಪನಿಗೆ ದುಡ್ಡು ಕೊಡೋವಾಗ ಏನನ್ನ ಸಾಕ್ಷಿ ಇತ್ತ ಅಂತ. ಏನೂ ಇಲ್ಲ ಅಂತ ಇದ್ದೀರಾ, ನಾನು ಹೆಂಗೆ ನಂಬೋದು?
ಅದೇ ನಾನು ಅವತ್ತು ಮಾಡಿದ ತಪ್ಪು. ನಿಮ್ಮ ಅಪ್ಪನ ಸ್ನೇಹಿತನು ಅನ್ನೋದು ಮರ್ತ್ಬಿಟ್ಟು ಅವತ್ತು ಸೈನ್ ಹಾಕ್ಸ್ಕೊಬೇಕಾಗಿತ್ತು. ಅದೇ ನಾನು ಮಾಡಿದ ತಪ್ಪು. ಇವತ್ತು ನೀವು ಹಿಂಗೆಲ್ಲ ಮಾತಾಡ್ತೀರಂತ ನನ್ಗೆ ಅವತ್ತು ತಿಳಿದಿದ್ರೆ ಮಾಡ್ತಾ ಇದ್ನಪ್ಪ.
ನನ್ನ ಮಗನ ಬರಲಿ ರೀ, ನನ್ನ ಮಗನ ಬರಲಿ, ಮಾತಾಡೋಣ.
ಅಜ್ಜಿ ಯಾವಾಗ ಬಂದಿದ್ದು? ಚೆನ್ನಾಗಿದ್ಯಾ? ಏನೋ ಇಷ್ಟು ಮಾತ್ರ ಇದ್ದೀನಿ ನೋಡಪ್ಪ, ಇನ್ನೂ ಸತ್ತಿಲ್ಲ. ಆ ದೇವ್ರಿನ್ನ ಯಾವಾಗ ಸಾವು ಕೊಡ್ತಾನೋ ಏನೋ. ಅಯ್ಯೋ, ಯಾಕಜ್ಜಿ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಹಾಂ, ನಾವು ಹೇಳ್ತಾನೆ ಇದ್ರಲ್ಲ ಅಜ್ಜಿ, ಅಲ್ಲಿ ಇರಬೇಡ ಇಲ್ಲಿಗೆ ಬಾ, ನಾವು ನೋಡ್ಕೊಂತೀರಿ ಅಂತ. ಬರ್ದಿದ್ದಕ್ಕೆ ನಾವು ಏನು ಮಾಡೋಣ? ಹಾಂ, ನಮ್ಕ ಈ ಪೇಟೆ ಕೋಟೆ ಎಲ್ಲ ಆಗಲ್ಲಪ್ಪ, ನಾವೇನಿದ್ರು ಹಳ್ಳಿನಾಗೆ ಇರಬೇಕು. ನಂಗೆ ಇಷ್ಟ ಇಲ್ಲ ಇಲ್ಲಿರಕ್ಕ. ಅಲ್ಲ, ಗೃಹ ಪ್ರವೇಶಕ್ಕೆಲ್ಲ ಹೇಳಿದ್ರೆ ಬರಿಲ್ಲ, ಏನೂ ಇಲ್ಲ. ಹಾಂ, ನನ್ನ ಮಗಳದು ನಾಮಕರಣ ಇತ್ತು, ಅದಕ್ಕೂ ಬರಿಲ್ಲ. ಏನಜ್ಜಿ ಸಡನ್ನಾಗಿ ಬಂದ್ಬಿಟ್ಟಿದ್ದೀರಿ? ಇವ್ರು ಯಾರು? ಅವ್ರ ಹತ್ರ ನಿಮ್ಮ ತಾತನು ಯಾವಾಗ ದುಡ್ಡು ಇಸ್ಕೊಂಡಿದ್ನಂತಪ್ಪ. ಇವಾಗ ಬಡ್ಡಿ ಎಲ್ಲ ಸರಿ 10 ಲಕ್ಷ ಆಗೈತೆ, ನನಗೆ ದುಡ್ಡು ಬೇಕು, ನನಗೆ ಇವಾಗ ಕಷ್ಟ ಅದೇ ಅಂತ ಮನೆ ಹತ್ರ ದಿನ ಬಂದು ಗಲಾಟೆ ಮಾಡ್ತಾನಪ್ಪ. ಸುತ್ತಮುತ್ತ ಮನೆಗಳವರೆಲ್ಲ ನಿಂತ್ಕೊಂಡು ನೋಡ್ತಾರೆ, ಎಲ್ಲರೂ ಕೇಳ್ತಾರೆ, ಏನು ನಿನ್ನ ಮಗನ ಕೋಟಿಗೆ ಬದುಕ್ತಾವನೆ, ಹೋಗಿ ಇಸ್ಕೊಂಬಂದು ಕೊಡೋಕ್ಕಾಗಲ್ಲ, ಏನು ಮನೆ ಮುಂದೆ ದಿನ ಜಗಳ ಅಂತ. ಓ ಹೌದಾ? ತಾತನ ದುಡ್ಡು ಕೊಟ್ಟಿರೋದು ಏನಾದ್ರು ಪ್ರೂಫ್ ಇದೆಯಾ ನಿಮ್ಮ ಹತ್ರ?
ಪ್ರೂಫ್ ಏನು ಇಲ್ಲಪ್ಪ. ನಿಮ್ಮ ತಾತನು ನಾನು ಸ್ನೇಹಿತರು, ಏನೋ ಅವತ್ತು ಕೇಳ್ತಾವನಲ್ಲ ಅಂದ್ಬಿಟ್ಟು ಕೊಟ್ಟೆ. ಇವಾಗ ನೋಡಿದ್ರೆ ನೀವೆಲ್ಲ ಹಿಂಗೆ ಮಾತಾಡ್ತಾ ಇದ್ದೀರಾ. ನಮ್ಗೆ ಇವಾಗ ಜಾಸ್ತಿ ಕಷ್ಟ ಆಯ್ತಪ್ಪ, ನಮ್ಗೆ ದುಡ್ಡಿನ ಅವಶ್ಯಕತೆ ಐತೆ, ಕೊಡ್ರಿ.
ಅಜ್ಜಿ, ಇದ್ದಿದ್ದ ದುಡ್ಡಾಗೆಲ್ಲನೂ ಮನೆ ಕಟ್ಬಿಟ್ರಿ. ಆಮೇಲೆ ಮನೆ ಗೃಹ ಪ್ರವೇಶ, ನನ್ನ ಮಗಳದು ನಾಮಕರಣ, ಇದ್ದಿದ್ದ ದುಡ್ಡೆಲ್ಲ ಖರ್ಚಾಗೋಯ್ತು. ಇವಾಗ ದುಡ್ಡಿಲ್ಲ. ಇನ್ನೂ ಒಂದು 2 ದಿವಸ ಹೋಗ್ಬೇಕಜ್ಜಿ ದುಡ್ಡು ಕೊಡ್ಬೇಕಂತಂದ್ರೆ. ಇವಾಗ ನಮ್ಮ ಹತ್ರ 1 ರೂಪಾಯಿ ದುಡ್ಡಿಲ್ಲ.
₹1 ದುಡ್ಡಿಲ್ಲ ಅಂತಂದ್ರೆ ನಾನು ಎಲ್ಕಪ್ಪ ಹೋಗ್ಬೇಕು? ಇದೊಳ್ಳೆ ಚೆನ್ನಾಗಿ ಹೇಳ್ತೀರಲ್ಲ, ನಿಮ್ಮ ಅಜ್ಜಿ ದೊಡ್ಡದಾಗಿ ಇಲ್ಲಿ ಕರ್ಕೊಂಬಂದ್ಬಿಟ್ಲು ನನ್ನ.
ಏನೋ ನೋಡಪ್ಪ ವಿಜಯ್ಯೇ, ಏನೋ ನೋಡು, ಕೊಟ್ಟು ಕಳ್ಸು ಅವ್ರಕ. ಅದೇನೋ ದುಡ್ಡು ಅವ್ರಿಗೇನೋ ಜಾಸ್ತಿ ಅವಶ್ಯಕತೆ ಐತಂತೆ, ಮಕ್ಕಳು ನೋಡ್ಕೊಂತ ಇಲ್ಲಂತೆ, ಅವ್ರ ಜೀವನ ಮಾಡೋದು ಕಷ್ಟ ಆಗ್ಬಿಟ್ಟದಂತೆ. ಕೊಟ್ಟು ಕಳ್ಸಪ್ಪ. ನಿಮ್ಗೆ ದುಡ್ಡು ಕೊಡೋಕ್ಕಾಗಿಲ್ಲ ಅಂತಂದರೆ ಆ ಮನೇನು ಆಸ್ತಿ ಯಪ್ಪನ ಹೆಸ್ರಿಗೆ ಬರ್ಕೊಟ್ಬಿಟ್ರೆ. ಸುಮ್ಮನೆ ನಾನು ಬೆಳಗ್ಗೆ ಬಂದೋಳ ಹೇಳಿದ್ದೆ ಹೇಳ್ತಾ ಇದ್ದೀನಿ, ನೀವೇನು ಎಲ್ಲರೂ ಕಿವಿ ಮೇಲೆ ಹಾಕ್ಕಂತ ಇಲ್ಲ. ಅಲ್ಲ ಶಂಕರ, ನೀನು ನೋಡಿದ್ರೆ ಹಿಂಗೆ ಮೆರೀತಾ ಇದೆಯಾ, ಏನು ಬೇಕು ಎಲ್ಲನೂ? ಹಾಂ, ಅಲ್ಲ ನನ್ನ ಮಗಳ ಕೈ ಏನಾನ ಮಾಡಿಕೊಟ್ಟ ನೀನು? ಸುವರ್ಣಕ್ಕ ಏನಾನ ಮಾಡಿಕೊಟ್ಟಿದ್ದೀಯನಾ?
ಅದ್ಯಾಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಇವಾಗ ಸುವರ್ಣ ಇರೋ ಮನೆ ನಾನೇ ತಕೊಟ್ಟಿರೋದು. ಆಮೇಲೆ ಬಿಸ್ನೆಸ್ಗಂತ ಒಂದಷ್ಟು ದುಡ್ಡು ಕೊಟ್ಟೆ. ಇವತ್ತೆಲ್ಲ ಅವ್ರು ಇಂಪ್ರೂವ್ ಮಾಡ್ಕೊಂಡವ್ರೆ. ಅವಳ ಎದುರುಗಡೆ ಈ ಮಾತು ಕೇಳು, ನಾನು ಏನು ಕೊಟ್ಟಿಲ್ಲೇನೋ ಕೇಳು. ಎಲ್ಲ ತಿಳ್ಕೊಂಡು ಮಾತಾಡಮ್ಮ, ಬೈಕ್ ಬಂದಾಗ ಮಾತಾಡಬೇಡ. ಇವಾಗ ಇರೋ ಮನೆ ಯಾರು ತಕೊಟ್ಟಿರೋದು? ನಾನು ತಕೊಟ್ಟಿರೋ ತಾನೇ? ಅವತ್ತು ಆ ಗೃಹ ಪ್ರವೇಶಕ್ಕೆಲ್ಲ ನೀನು ಬಂದಿರಿಲ್ಲ.
ಅಜ್ಜಿ, ಇವಾಗ ನಮ್ಮ ಹತ್ರ ದುಡ್ಡಿಲ್ಲ ಅಜ್ಜಿ. ಇನ್ನೊಂದು 3-4 ತಿಂಗಳಾದಮೇಲೆ ಕೊಡ್ತೀವಿ. ಇವಾಗ ನಮ್ಮ ಹತ್ರ ದುಡ್ಡಿಲ್ಲ ಅಜ್ಜಿ, ಎಲ್ಲ ಇದ್ದಿದ್ದೆಲ್ಲ ಖರ್ಚಾಗೋಯ್ತು.
ಇಲ್ಲ ಇಲ್ಲ, ನಮ್ಗೆ ದುಡ್ಡು ಬೇಕಪ್ಪ, ನಮ್ಗೆ ಕಷ್ಟ ಐತೆ, ಕೊಡ್ರಿ ದುಡ್ಡು. ಅವತ್ತು ನಾವೇನೋ ಕಷ್ಟ ಅಂದಿದ ತಕ್ಷಣ ದುಡ್ಡು ಕೊಟ್ರಲ್ಲ, ಇವಾಗ ಏನು ಕೊಡಲ್ಲ ಅಂತೀರಲ್ಲ, ನಿಮ್ಗೇನು ಮನುಷ್ಯತ್ವನೇ ಇಲ್ಲ. ಎಂಥ ಜನನಪ್ಪ ನೀವು?
ನೋಡಿ, ನೀವು ಬಾಯಿಗೆ ಬಂದಾಗ ಮಾತಾಡಿದ್ರೆ ಚೆನ್ನಾಗಿರಲ್ಲ. ಅವತ್ತು ನಮ್ಮ ತಾತನ ದುಡ್ಡು ಕೊಡೋವಾಗ ಇಲ್ಲ ನಮ್ಮ ಅಪ್ಪನಾದ್ರೂ ಕರೆದು ನಮ್ಮ ಅಪ್ಪನ ಮುಂದೆ ಆದರೂ ಕೊಡಬೇಕಾಗಿತ್ತು. ಇವಾಗ ಯಾವಾಗೋ ದುಡ್ಡು ಕೊಟ್ರಿ ದುಡ್ಡು ಕೊಟ್ರಿ ಅಂತಂದರೆ ನಾವು ಏನಂತ ನಂಬೋದು? ಏನು ದುಡ್ಡಂದ್ರೆ ಏನು ಸುಮ್ಮನೆ ಬತ್ತಿತ್ತಾ? ಒಂದೊಂದು ರೂಪಾಯಿ ಜೋಡಿಸಿದ್ರೇನೆ 1,000 ರೂಪಾಯಿ ಆಗೋದು. ದುಡ್ಡು ದುಡ್ಡು ಅಂತ ಇದ್ರಲ್ಲ, ಏನು ಸುಮ್ಮನೆ ಬರಲ್ಲ ದುಡ್ಡು.
ಏನಮ್ಮ ಈಸ್ಕೊಡ್ತೀನಿ ಬಾ ಅಂತ ಕರ್ಕೊಂಬಂದ್ಬಿಟ್ಟು ಇವ್ರ ಕೈಯಲ್ಲೆಲ್ಲ ಬೈಸ್ಕೊಳಕ? ಹಾಂ, ನಿನ್ನ ಮಾತು ಕಟ್ಕೊಂಡು ಬಂದು ನೋಡು, ನನಗೆ ಏನಂತ ತಗೊಂಡು ಹಾಕೊಬೇಕು ನಾನು.
ನೋಡ ವಿಜಯ, ನಿಮ್ಗೆ ಸುಮ್ಮನೆ ಮಾತುಕತೆ ಏನು ಬೇಕಾಗಿಲ್ಲ, ದುಡ್ಡು ಬೇಕು ನಮ್ಕ, ಕೊಡು ಅಷ್ಟೇ. ಅಜ್ಜಿ, ನನ್ನ ಹತ್ರ ಇರೋದು 2 ಲಕ್ಷ ದುಡ್ಡು ಅಷ್ಟೇ ಇರೋದು. ಅದ್ರ ಮೇಲೆ 1 ರೂಪಾಯಿ ಕೂಡ ಇಲ್ಲ ನನ್ನ ಹತ್ರ. ಆ 2 ಲಕ್ಷ ದುಡ್ಡು ಕೊಡ್ತೀನಿ, ತಗೊಂಡೋಗ್ರಿ ಅಷ್ಟೇ. ಅದ್ರ ಮೇಲೆ 1 ರೂಪಾಯಿ ಕೊಡೋಕ್ಕಾಗಲ್ಲ. ಏನಾದರೂ ನಿಮ್ಗೆ ದುಡ್ಡು ಬೇಕಂದರೆ ಸಾಕ್ಷಿ ಸಮೇತ ಬಂದರೆ ಅವಾಗ ದುಡ್ಡು ಕೊಡ್ತೀರಿ.
2 ಲಕ್ಷ ದುಡ್ಡು ಎತ್ಕೊಂಡೋಗಿ ನಾನೇ ಮಾಡಲಿ?
ಏನಾದರೂ ಮಾಡ್ಕೊಳ್ಳಿ, ನಂಗೇನಾಗಬೇಕು. ಮುಂದುವರಿದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.